ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ಇದೀಗ ಪಿ ಕೆ ಎಲ್ ಕಡೆಯಿಂದ ಕೂಡ ಒಂದು ಬಿಗ್ ಅಪ್ಡೇಟ್ ಇಲ್ಲಿ ಬಂದಿದೆ. ಬಟ್ ಪಿನ್ ಟು ಪಿನ್ ಮಾಹಿತಿ ಏನಪ್ಪಾ ಅಂದ್ರೆ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿ. ಪಿ ಕೆ ಎಲ್ ಕಡೆಯಿಂದ ಒಂದು ಬಿಗ್ ನ್ಯೂಸ್ ಇಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಬಟ್ ಈ ಬಾರಿ ಪಿ ಕೆ ಎಲ್ ಆಕ್ಷನ್ ಕೂಡ ಇಲ್ಲಿ ಸ್ಟಾರ್ಟ್ ಆಗ್ತಿದೆ. ಅಂದ್ರೆ ಈ ಒಂದು I P L ಮುಕ್ತಾಯವಾಗುವ ಮೊದಲು ಏನಪ್ಪಾ ಅಂದ್ರೆ ಒಂದು ಪಿ ಕೆ ಎಲ್ ಆಕ್ಷನ್ಗೆ ಇಲ್ಲಿ ನಡೆಸ್ತಾ ಇದ್ದಾರೆ. ಬಟ್ ಇದೀಗ ಬೇಗ ಸ್ಟಾರ್ಟ್ ಮಾಡಬೇಕಂತ ಕೂಡ ಇಲ್ಲಿ ಪಿ ಕೆ ಎಲ್ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಈ ಒಂದು ಪಿ ಕೆ ಎಲ್ ಆಕ್ಷನ್ ಕೂಡ ಇದೀಗ ಡೇಟ್ ಇಲ್ಲಿ ಅನೌನ್ಸ್ ಆಗಿದೆ. ಅಂದ್ರೆ ಯಾವ ಡೇಟ್ಗೆ ಈ ಬಾರಿ ಪಿ ಕೆ ಎಲ್ ನಡೀತಾ ಇದೆ ಅಂತ ಕೇಳೋದಾದ್ರೆ ಇಲ್ಲಿ ನೋಡ್ಬೋದು. ಇನ್ನು ಈ ಒಂದು ಡೇಟ್ಗೆ ಇಲ್ಲಿ P K L season action start ಆಗ್ತದೆ. May thirty one to June ಒಂದರವರೆಗೆ ಈ ಒಂದು ಆಕ್ಷನ್ ಇಲ್ಲಿ ನಡೀತದೆ. ಬಟ್ ಎರಡು ದಿನಗಳ ಕಾಲ ಏನಪ್ಪಾ ಅಂದ್ರೆ ಈ ಒಂದು ಪಿ ಕೆ ಎಲ್ ಆಕ್ಷನ್ ಇಲ್ಲಿ ನಡೀತದೆ. ಬಟ್ ಅದು ಬೆಳಗ್ಗೆನ ಬಟ್ ರಾತ್ರಿ ನಡೆಯುತ್ತೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ಇದೀಗ I P L ಪಂದ್ಯ ಇರುವಾಗಲೇ ಈ ಒಂದು ಪಿ ಕೆ ಎಲ್ ಆಕ್ಷನ್ ಕೂಡ ಇಲ್ಲಿ ನಡೀತದೆ. ಮೇ ಬಿ ಏನಪ್ಪಾ ಅಂದ್ರೆ ಇಲ್ಲಿ ನಮ್ಮ I P L ನ ಪ್ಲೇ ಆಫ್ಸ್ ಪಂದ್ಯಗಳು ಇರುವಾಗ ಈ ಒಂದು ಅಂದ್ರೆ ಒಂದು May thirty one but June one rest ಇದ್ದಾಗ ಬಹುಶಃ ಇದು ಇರ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಜೂನ್ ತ್ರೀಗೆ ಏನಪ್ಪಾ ಅಂದ್ರೆ ಇಲ್ಲಿ ಡೈರೆಕ್ಟ್ ಆಗಿ ನಾವು I P L final ಪಂದ್ಯ ಕೂಡ ನೋಡ್ತೀವಿ. ಹೀಗಾಗಿ ಮೇ ತರ್ಟಿ ಒನ್ ಮತ್ತು ಜೂನ್ ಒಂದರಂದು ಒಂದು ಎರಡು ದಿನಗಳ ಕಾಲ ಇಲ್ಲಿ ಒಂದು ಪಿ ಕೆ ಎಲ್ ಆಕ್ಷನ್ ನಡೀತದೆ. ಬಟ್ ಈ ಬಾರಿ ನಮ್ಮ ಬುಲ್ಸ್ ತಂಡ ಏನಪ್ಪಾ ಅಂದ್ರೆ ಒಂದು ಸ್ಟಾರ್ ಆಟಗಾರರನ್ನ ಖರೀದಿ ಮಾಡುವ ಕೂಡ ಪ್ಲಾನ್ ಮಾಡಿದೆ. ಯಾಕಂದ್ರೆ ಕನ್ನಡಿಗ ಬಿ ಸಿ ರಮೇಶ್ ಅವರು ಇದೀಗ ನಮ್ಮ ಬುಲ್ಸ್ ತಂಡಕ್ಕೆ ಹೆಡ್ ಕೋಚ್ ಆಗಿ ನೇಮಕ ಆದ್ರು. ಹೀಗಾಗಿ ಅವರ ಒಂದು ಸಾರಥ್ಯದಲ್ಲಿ ನಮ್ಮ ಬುಲ್ಸ್ ತಂಡ ಇದೀಗ ಒಂದು ಬೆಂಕಿ ಟೀಮ್ ಕಟ್ಟಿ ಈ ಬಾರಿ ಆದ್ರೂ ಇಲ್ಲಿ ಚಾಂಪಿಯನ್ ಆಗುತ್ತಾ ಅಂತ ಕಾದ್ಬಿಡ್ಬೇಕು. ಯಾಕಂದ್ರೆ ಕಳೆದ ಬಾರಿ ಈಗ ನಮ್ಮ bengaluru bulls ತಂಡ ಕಳಪೆ ಪರ್ಫಾರ್ಮೆನ್ಸ್ ಕೊಟ್ಟು ಇದೀಗ ಲೀಗ್ ಸ್ಟೇಜ್ ನಲ್ಲಿ ಕೂಡ ಹೊರಹೋಗಿತ್ತು. ಈ ಬಾರಿ ಆದ್ರೂ bengaluru bulls ಇದು ಗೆಲುವು ಒಲಿಯುತ್ತಾ ಅಂತ ಕಾದ್ಬಿಡ್ಬೇಕು. ಬಟ್ ಹೀಗಾಗಿ ನಮ್ಮ ಬುಲ್ಸ್ ತಂಡ ಯಾರನ್ನೆಲ್ಲ ರಿಟರ್ನ್ ಮಾಡ್ತಾರೆ, ರಿಲೀಸ್ ಮಾಡ್ತಾರೆ ಅಂತ ನಾನು ಅಪ್ಡೇಟ್ ಕೊಡ್ತೀನಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಇದು ಏನಪ್ಪಾ ಅಂದ್ರೆ P K L auction date May thirty one to June ಒಂದರಿಂದ ನಡೀತದೆ. Thank you.